ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳ ಜೀವನಾಡಿ ಕೃಷ್ಣರಾಜಸಾಗರದ ನೀರಿನ ಮಟ್ಟ 123 ಅಡಿ ದಾಟಿದ ಹಿನ್ನೆಲೆಯಲ್ಲಿ ಜಲಸಂಪನ್ಮೂಲ ಸಚಿವರೂ ಆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ KRS ಡ್ಯಾಂಗೆ ಭೇಟಿ ನೀಡಿ ಪರಿಶೀಲಿಸಿದರು. ಜಲಾಶಯದ ಸ್ಥಿತಿಗತಿ, ನೀರಿನ ಲಭ್ಯತೆ, ಒಳ ಮತ್ತು ಹೊರಹರಿವು, ತಮಿಳುನಾಡಿಗೆ ಬಿಟ್ಟಿರುವ ಹಾಗೂ ಬಿಡಬೇಕಿರುವ ನೀರಿನ ಪ್ರಮಾಣದ ಕುರಿತಂತೆ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿದರು. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಜಿಲ್ಲೆಯ ಶಾಸಕರು ಹಾಗೂ ಅಧಿಕಾರಿಗಳೊಂದಿಗೆ ಜಲಾಶಯಕ್ಕೆ ಆಗಮಿಸಿದ DCM ಡಿಕೆ ಶಿವಕುಮಾರ್ ಜಲಾಶಯದ ಹೊರಹರಿವು, ಕಟ್ಟೆಯಿಂದ ನೀರು ಬಿಟ್ಟಿರುವ ಗೇಟ್ಗಳನ್ನು ವೀಕ್ಷಿಸಿದ್ರು. ಯಾವ್ಯಾವ ಗೇಟ್ಗಳಿಂದ ಎಷ್ಟು ಪ್ರಮಾಣದ ನೀರನ್ನ ಬಿಡಲಾಗಿದೆ, ಈಗ ಜಲಾಶಯಕ್ಕೆ ಬರ್ತಾ ಇರುವ ಒಳಹರಿವು ಮತ್ತು ಹೊರಹರಿವಿನ ಪ್ರಮಾಣ ಎಷ್ಟು, ನೀರು ನಿರ್ವಹಣೆ, ಜಲಾಶಯದ ಸುರಕ್ಷತೆ ಮತ್ತಿತರ ಸಂಗತಿಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಬರ್ತಾ ಇರುವ ಹಿನ್ನೆಲೆಯಲ್ಲಿ KRS ವ್ಯಾಪ್ತಿಯ 1657 ಕೆರೆ ಕಟ್ಟೆಗಳನ್ನು ತುಂಬಿಸಲು ಕ್ರಮ ವಹಿಸಬೇಕು ಅಂತ ಅಧಿಕಾರಿಗಳಿಗೆ ಸೂಚಿಸಿದ್ರು.
ಇಲ್ಲಿ ಬನ್ನಿ, ಹಳ್ಳ ಐತೆ, ಹಳ್ಳ ಐತೆ. ಅಲ್ಲೇ ತಗೊಳ್ಳಿ, ಏನು ಸೈಡ್ಗೆ
ಹೋಗಲ್ಲ ಹೋಗಲ್ಲ ಅಣ್ಣ, ಇಲ್ಲೇ ಇರ್ತೀವಿ, ಮುಂದೆ ಹೋಗಲ್ಲ, ಹೋಗೋದಿಲ್ಲ ಹೋಗೋದಿಲ್ಲ ಅಣ್ಣ.
ಹೌದಾ?
ಬಾಪ ಹಿಂದೆ ಬಾ.
ಈ ಬಾರಿ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿದ್ದು KRS ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. 124 ಅಡಿ ಗರಿಷ್ಠ ಮಟ್ಟವನ್ನು ಹೊಂದಿರುವಂತಹ ಜಲಾಶಯದಲ್ಲಿ ಈಗಾಗಲೇ 123 ಅಡಿ ನೀರು ಸಂಗ್ರಹವಾಗಿದೆ. ಆ ಹಿನ್ನೆಲೆಯಲ್ಲಿ DCM DK Shivakumar ಜಲಾಶಯಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಸಮಾಲೋಚನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಉಸ್ತುವಾರಿಯಾಗಿರುವಂತಹ ಜೊತೆಗೆ ಕೃಷಿ ಸಚಿವರು ಆಗಿರುವಂತಹ ಚಲುವರಾಯಸ್ವಾಮಿ ಕೂಡ ಅವರಿಗೆ ಸಾಥ್ ನೀಡಿದ್ರು. ಇನ್ನು KRS ಜಲಾಶಯಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ, ಎಷ್ಟು ಪ್ರಮಾಣದಲ್ಲಿ ಹೊರಹರಿವು ಇದೆ, ತಮಿಳುನಾಡಿಗೆ ಎಷ್ಟು ಪ್ರಮಾಣದಲ್ಲಿ ಈಗಾಗಲೇ ನೀರನ್ನ ಹರಿಸಲಾಗಿದೆ, ಇನ್ನೆಷ್ಟು ಪ್ರಮಾಣದಲ್ಲಿ ನೀರನ್ನ ಹರಿಸಬೇಕು, ಜೊತೆಗೆ KRS ಜಲಾಶಯದ ಸುತ್ತಮುತ್ತ ಇರುವಂತಹ ಕೆರೆ ಕಟ್ಟೆಗಳಿಗೂ ಕೂಡ ನೀರನ್ನ ಭರ್ತಿ ಮಾಡುವ ಕುರಿತು ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದ್ರು.
ಅಣ್ಣ ಒಂಚೂರು.
ಅವರು ಹತ್ಕೊಂಡ್ ಬಿದ್ದಿರೋದು.